ಗಾರ್ಡನ್ಗೆ ಬಂದಿದ್ದೀವಿ ನೋಡಿ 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 ಮಕ್ಕಳೆಲ್ಲ ಮುಂದೆ ಹೋಗಿದ್ದಾರೆ. ನೀರು ಮುಂದೆ, ನೀವು ಮುಂದೆ ಹೋಗಿ. ಮಕ್ಕಳು ಮುಂದೆ ಹೋಗಿದ್ದಾರೆ. ಸ್ವಲ್ಪ ಕತ್ಲೆ ಥರ ಉಂಟು. ಗಾರ್ಡನ್ಗೆ ಬಂದ್ವಿ ಈಗ. ಸ್ವಲ್ಪ ಕತ್ಲೆ ಅಂದರೆ ನಾವು ಬರುವಾಗನೇ ಎಲ್ಲಿ ಸೆವೆನ್ ಓ ಕ್ಲಾಕ್ ಆಯ್ತಾ ಏನೋ, ಸಿಕ್ಸ್ ತರ್ಟಿ ಆಗಿದೆ ನೋಡಿ. ಲೇಟ್ ಆಯಿತು ಬರುವಾಗನೇ ಸ್ವಲ್ಪ. ಬಂದ್ವಿ ಈಗ. ನಿಮಗೂ ಕೂಡ ತೋರಿಸ್ತೀನಿ ನಾನು. ಎಂತ ಮಾಡೋದು, ಮನೆಯಲ್ಲಿ ಕುತ್ಕೊಂಡು ಬೇಜಾರಾಗುತ್ತೆ, ಅದಕ್ಕೆ ಬಂದೆ ನೋಡಿ. ಹೋಗ್ತಾ ಇದ್ದೀವಿ ನಾವೆಲ್ಲ. ಲೈಟಿಂಗ್ಸ್ ಎಲ್ಲ ಇದೆ ಗಾರ್ಡನಲ್ಲಿ, ತುಂಬ ಚೆನ್ನಾಗಿದೆ.
ಯೂಟ್ಯೂಬ್ ಮೊಕಲು ಮೊಕುಲ್ಲ ಯೂಟ್ಯೂಬ್ ದಾಗಲ
ಹೆಚ್ಚು ಕನ್ನಡ ಬಿಡು.
ಕರನ ಬಿಡಗೆ.
ಬನ್ನಿ ನಾವು ನೋಡಿ, ನಾವು ಗಾರ್ಡನ್ಗೆ ಬಂದಿದ್ದೀವಿ ನೋಡಿ. ನನ್ನ ಯಜಮಾನರು ಇದ್ದಾರೆ, ಮಕ್ಕಳಿದ್ದಾರೆ. ಹಾಯ್ ಗೈಸ್ ಬೋಲ್. How are you? Garden. <laughs> Sanvita, Sanvita, hi friends ಬೋಲ್.
ಹಾಯ್ ಫ್ರೆಂಡ್ಸ್, ಎಂತ ಗಾರ್ಡನ್.
ಹಾಂ ನೋಡಿ, ನಾವು ಗಾರ್ಡನ್ಗೆ ಬಂದಿದ್ದೀವಿ ನೋಡಿ. ಸ್ವಲ್ಪ ಲೇಟಾಗಿ ಬಂದ್ವಿ ನೋಡಿ. ನಮ್ಮ ಸ್ವಲ್ಪ ಚ- ಇನ್ನೊಂದು ಇದು ಗಾರ್ಡನ್ ಮೊನ್ನೆ ನೋಡಿದ್ದೀರಲ್ವ, ಅದೇ ಬೇರೆ ಸೈಡಲ್ಲಿ ಇದೆ ನೋಡಿ.
ರಿವರ್ ಸೈಡ್.
ಗಾರ್ಡನ್ಗೆ ಬಂದ್ವಿ. ಗಾರ್ಡನ್
ಪಕ್ಕ ಮನೆ ಗಾರ್ಡನ್ ಇದೆ.
ಪಕ್ಕದ ಮನೆದು ಗಾರ್ಡನ್ ಇದು. ಪಕ್ಕದ ಮನೆದು ಗಾರ್ಡನ್ ಅಲ್ಲ, ಪಕ್ಕದಲ್ಲಿರುವ ಗಾರ್ಡನ್. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. देखो कितना बार गिरने का, एक बार दो बार नहीं. ಇವತ್ತು ಸ್ವಲ್ಪ ಥೋಡ ಸ್ವಲ್ಪ ಜನ ಕಮ್ಮಿ ಇದ್ದಾರೆ, ಇಲ್ಲಾಂದ್ರೆ ತುಂಬ ದೊಡ್ಡ ಗಾರ್ಡನ್ ಇದು. ಮೆಲ್ಲ ಪೋಲೆಮ್ಮ, ಅದು ಬಲ್ ಅವರು ಎಲ್ಲ ಓಡುದು ನೋಡಿ, ಚೆನ್ನಾಗಿದೆ. ನಮ್ಮ ಯಜಮಾನ್ರು ಇವತ್ತು ಹೆಲ್ತ್ ಸರಿ ಇಲ್ಲ ಅಂತ ಕೂತಿದ್ದಾರೆ ಮನೆಯಲ್ಲಿ. ಅಲ್ಲಿಂದ ಸಿ ಹಾಂ ಅಲ್ಲಿಂದ ಸೀದಾ ಗಾರ್ಡನ್ಗೆ ಹೋಗುವ ಅಂತ ಬಂದ್ವಿ ನಾವು. ನೋಡಿ ಎಲ್ಲ ಮಕ್ಕಳೆಲ್ಲ ಆಡ್ತಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಖುಷಿ ಆಗುತ್ತೆ ಇದರಲ್ಲಿ ಗಾರ್ಡನಲ್ಲಿ ಹೋಗಲಿಕ್ಕೆ ಬರಲಿಕ್ಕೆ ಎಲ್ಲ ಇದ್ದಾರೆ ನೋಡಿ ಆಡಲಿಕ್ಕೆ. ಎಷ್ಟು ಜನ ಮಕ್ಕಳಿದ್ದಾರೆ ನೋಡಿ. ನಮ್ಮ ಮಕ್ಕಳು ನೋಡಿ ಎಷ್ಟು ಜನ ಇದ್ದಾರೆ ನೋಡಿ. ಮಕ್ಕಳು ಚೆನ್ನಾಗಿ ಆಡ್ತಾರೆ. ಮಗ ಇದ್ದಾನೆ ನೋಡಿ. ಎಷ್ಟು ಜನ ಮಕ್ಕಳಿದ್ದಾರೆ ನೋಡಿ. ನೋಡಿ ನಮ್ಮ ಗಾರ್ಡನಲ್ಲಿ ಮಗ ಇದ್ದಾನೆ ನೋಡಿ, ಅಲ್ಲಿ ಮಗ ಆಡ್ತಿದ್ದಾನೆ.
ನೋಡಿ ನೋಡಿ ನಮ್ಮ ಮಗ ಬಂದ ನೋಡಿ, ಬಂದ ಇವನೇ ನೋಡಿ ನೋಡಿ ಎಷ್ಟು ಖುಷಿಯಾಗಿದ್ದಾನೆ ನೋಡಿ. ದೊಡ್ಡವನಿದ್ದಾನೆ, ಎಲ್ಲಿಯೋ ಇದ್ದಾನೆ ನೋಡಿ. ನದಿ ನದಿ ನದಿ, ಅಲ್ಲಿ ನದಿ ಹತ್ತಿರವೇ ಗಾರ್ಡನ್ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ವ್ಯೂಸ್ ಎಲ್ಲ ಗಾರ್ಡನ್ ಇದ್ದು. ಎಷ್ಟು ನನ್ನ ಮೇರ ನನ್ನ ಮಗ ಹೋಗ್ತಾ ಇದ್ದಾನೆ ಮೇಲೆ ನೋಡಿ, ದೊಡ್ಡ ಮಗ ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ನದಿಯಲ್ಲಿ ನೋಡಿ ಹಕ್ಕಿ ಎಲ್ಲ ಹಾರಾಡ್ತಾ ಇದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ವ್ಯೂಸ್. ಅಲ್ಲಿ ನೋಡಿ ಗಾಡಿ ಎಲ್ಲ ಹೋಗ್ತಾ ಉಂಟು ನೋಡಿ, ತುಂಬ ಜನ ಬರ್ತಾರೆ ಈಗ ನೋಡಿ. ಇದೊಂದು ಗಾರ್ಡನ್ ಅಲ್ಲಿ ಇರುವುದು ಮರದಷ್ಟು ದೊಡ್ಡದು ಮರ ಗಾರ್ಡನಲ್ಲಿ ಏನೆಲ್ಲ ಬೇಕು ಎಲ್ಲ ಇದೆ ಈ ಗಾರ್ಡನಲ್ಲಿ. ತುಂಬ ಖುಷಿಯಾಗುತ್ತದೆ ಸಂಜೆ ಹೊತ್ತಿಗೆ ಬರಲಿಕ್ಕೆ ನೋಡಿ. ಹೂವಿನ ಮರ ನೋಡಿ, ಲೈಟಿಂಗ್ಸ್ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ. ಅದು ಎಷ್ಟು ದೊಡ್ಡದು ಉಂಟು ನೋಡಿ, ಅಲ್ಲಿಂದ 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 ಅಲ್ಲಿ ನದಿ. ಇದು ಗಾರ್ಡನ್ ಹತ್ರ ಇರುವ ಒಂದು ನದಿ, ಸಣ್ಣ ನದಿ ನೋಡಿ. ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ನೋಡಿ ಗಾರ್ಡನಲ್ಲಿ. ಅಲ್ಲಿ ಅಲ್ಲಿ ಒಂದು ಲೈಟಿಂಗ್ ಹಾಕ್ತಾರೆ. ತುಂಬ ಎಷ್ಟು ಕತ್ತಲೆ ಇದ್ರೂ ಲೈಟಿಂಗ್ಸ್ ಎಲ್ಲ ಇರುತ್ತೆ. ಒಂದು ಒಂಬತ್ತು ಹತ್ತು ಗಂಟೆ ತನಕ ಆನ್ ಇರ್ತದೆ ಇದು ನೋಡಿ. ಹಕ್ಕಿಗಳೆಲ್ಲ ಹಾರುವ ಚಂದ ನೋಡಿ. ಊರಿಂದು ನೆನಪಾಗುತ್ತೆ ಈ ಗಾರ್ಡನ್ಗೆ ಬಂದರೆ ನನಗೆ, ಊರಲ್ಲಿ ಹೋದಾಗೆ ಆಗುತ್ತೆ, ತುಂಬ ಖುಷಿಯಾಗುತ್ತೆ, ತುಂಬ ಖುಷಿಯಾಗುತ್ತೆ ಈ ಗಾರ್ಡನಲ್ಲಿ ಬರುವಾಗ ಹೋಗುವಾಗ ಎಂಥದೋ ಒಂದು ಖುಷಿ ನನಗೆ. ಮನೆಯಲ್ಲಿ ಊರಿಗೆ ಹೋಗಿ ಒಂದೂವರೆ ವರ್ಷ ಆಯಿತು, ಎರಡು ವರ್ಷ ತನಕ ಆಯಿತು ನಾನು ಊರಿಗೆ ಹೋಗದೆ. ಆದರೆ ಇಲ್ಲಿಗೆ ಬಂದ ಮೇಲೆ ಊರಿಗೆ ಬಂದಾಗೆ ಆಗುತ್ತೆ ನನಗೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಇಲ್ಲಿ ಫೋಟೋಶೂಟ್ ಎಲ್ಲ ಮಾಡ್ತಾರೆ, ಫೋಟೋಶೂಟ್ ಏನು ಬೇಕೋ ಅದೆಲ್ಲ ಮಾಡ್ತಾರೆ ಇಲ್ಲಿ. ಎಲ್ಲರದ್ದು ಮದುವೆದ್ದು ಅದು ಇದು ಎಲ್ಲ ಫೋಟೋಶೂಟ್ ಮಾಡ್ತಾರೆ ಇಲ್ಲಿ. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಲಿಕ್ಕೂ ಅಷ್ಟು ಖುಷಿ. ಫೋಟೋಶೂಟ್ ನನಗೆ ತೆಗಿಲಿಕ್ಕೆ ಚೆನ್ನಾಗಿ ಯಾರ ಆಗಲ್ಲ ಫೋಟೋಶೂಟ್ ಎಲ್ಲ. ನೋಡಿ ಇಲ್ಲೊಂದು ಫೋಟೋಶೂಟ್ ಆಗ್ತಾ ಉಂಟು, ಅಲ್ಲಿ ಒಂದು, ಎಲ್ಲ ಕಡೆ ಫೋಟೋಶೂಟು ಅದು ಇದು ಎಲ್ಲ ಚೆನ್ನಾಗಿ ಆಗ್ತದೆ ಇಲ್ಲಿ, ಖುಷಿಯಾಗುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ ಇಲ್ಲಿ ನೋಡಿ. ಇದು ನೋಡಲಿಕ್ಕೇ ತುಂಬ ಚೆನ್ನಾಗಿದೆ ನೋಡಿ. ಇದು ವ್ಯೂಸ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ.
ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಎಷ್ಟು ನೋಡುದ ನಮಗೆ ಊರಿನ ನೆನಪು ಬರುತ್ತೆ ಇದರಲ್ಲಿ. ಊರಿನ ನೆನಪು ತುಂಬ ಚೆನ್ನಾಗಿ ಬರುತ್ತೆ ನನಗೆ. ನನಗೆ ಊರು ತುಂಬ ನೆನಪು ಬರ್ತಾ ಉಂಟು. ಇದನ್ನು ನೋಡಿದಾಗ ಸ್ವಲ್ಪ ಕಡಿಮೆ ಆಗುತ್ತೆ ನನಗೆ. ಊರಲ್ಲಿ ಊರಿಗೆ ಬರದಿದ್ದು ಎಷ್ಟು ವರ್ಷವಾಯ್ತಾ, ಒಂದೂವರೆ ವರ್ಷ ಆದರೂ ಇಲ್ಲಿದ್ದು ನನಗೆ ತುಂಬ ನೆನಪು ಬರುತ್ತೆ, ಬೇಜಾರಾಗುತ್ತೆ ಒಮ್ಮೊಮ್ಮೆ ತುಂಬ. ನೋಡಿ ಹಕ್ಕಿಗಳ, ಅಯ್ಯೋ ವಾವ್ ಸೂಪರ್. ನೋಡಿ ನೋಡಿ ಹಕ್ಕಿಗಳನ್ನ ಕೂತದ್ದು ನೋಡಿ, ನೀರಲ್ಲಿ ತೋರ್ತಾ ಇರ್ಬೋದು ನಿಮಗೆ, ಅಷ್ಟು ಚೆನ್ನಾಗಿದೆ. ಏನೋ ಒಂಥರ ಖುಷಿ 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 ಖುಷಿ. ಆ ಖುಷಿ ಇದೆ ಅಲ್ವಾ, ನೋಡಲಿಕ್ಕೇ ಒಂದು ಕಣ್ಣು ಸಾಲದು. ಇಲ್ಲಿ ದೊಡ್ಡವರಿಗೆ ಇಂಥ ಯೋಗ ಎಲ್ಲ ಮಾಡ್ಬೋದು, ಫ್ರೀಯಾಗಿ ಮಾಡ್ಬೋದು. ಅದು ಇದೇನಿಲ್ಲ, ಫ್ರೀಯಾಗಿ ಮಾಡ್ಬೋದು ಯೋಗ ಅದೆಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ, ಎಲ್ಲ ವ್ಯೂ ವ್ಯೂ ಅಂತ ಇದೆ ನೋಡಿ. ಕತ್ತಲೆ ಇದೆ ಸ್ವಲ್ಪ, ಕತ್ಲೆ ಕತ್ಲೆ ಕೋಣೆಯಲ್ಲಿ ಇದ್ದಾಗೆ ಆಗುತ್ತೆ. ಇದುಂಟು ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಇದು ಹೂವಾಗಿದೆ ನೋಡಿ, ಇದರಲ್ಲಿ ಸೂಪರ್ ಇದೆ ನೋಡಿ. ಎಷ್ಟು ಉದ್ದ ಇದೆ ಅಂದರೆ ನಿಮಗೆ ತೋರ್ಲಿಕ್ಕೆ ತೋರಿಸುವ. ಅಲ್ಲಿ ಒಂದು ದೇವಸ್ಥಾನ ಇದೆ ನೋಡಿ, ಜೂಮ್ ಮಾಡಿ ತೋರಿಸ್ತೀನಿ ನೋಡಿ. ಅಲ್ಲೊಂದು ದೇವಸ್ಥಾನ ನೋಡಿ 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 ನೋಡಿ, ಅಲ್ಲೊಂದು ದೇವಸ್ಥಾನ ಇದೆ ನೋಡಿ, ಗಾರ್ಡನ್ ಹತ್ತಿರವಿದೆ. ಜೂಮ್ ಮಾಡಿದೆ ನಾನು, ಹೆಚ್ಚು ಜೂಮ್ ಮಾಡಿದರೆ ಆಗುದಿಲ್ಲ ನೋಡಿ. ಇಲ್ಲಿ ತುಂಬ ಎಷ್ಟು ದೊಡ್ಡ ನದಿ ಅಂದರೆ ತುಂಬ ನೀರುಂಟು ಈಗ, ಅದ್ರ ಬೇಸಿಗೆಯಲ್ಲಿ ಕೂಡ ನೀರುಂಟು ನೋಡಿ. ಎಷ್ಟು ಹಕ್ಕಿಗಳ ಚಿಲಿಪಿಲಿ ಅಂತ ಕಾಣ್ತಿದೆ. ಇಲ್ಲಿ ಕುತ್ಕೊಳ್ಳಿಕ್ಕೂ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಇಲ್ಲಿ ನೋಡಿ. ನಿಮಗೆ ಇದು ಇಷ್ಟ ಆಗ್ಬೋದು ನೋಡಲಿಕ್ಕೆ ನೋಡಿ. ಅಲ್ಲಿ ದೇವಸ್ಥಾನದಲ್ಲಿ ಉಂಟು ನೋಡಿ, ದೇವಸ್ಥಾನದಲ್ಲಿ ಮಕ್ಕಳೆಲ್ಲ ಆಡ್ತಿದ್ದಾರೆ ನೋಡಿ. ನೋಡಿ ನಾವಿನ್ನು ಹೊರಡ್ತೀವಿ. ಎಷ್ಟು ಚೆನ್ನಾಗಿದೆ ನೋಡಿ ಇಲ್ಲಿ. ನದಿ ತುಂಬ ದೊಡ್ಡದಿದೆ. ಇದು ಗಾರ್ಡನ್ ಇಲ್ಲಿವರೆಗೆ. ಇಲ್ಲಿಂದ ವಾಪಸ್ ನಾವು ತಿರುಗಿ ವಾಪಸ್ ಹೋಗಬೇಕು ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿಂದ ಎಷ್ಟು ದೊಡ್ಡ ಗಾರ್ಡನ್ ಅಂದರೆ ನಿಮಗೆಲ್ಲ ತೋರಿಸುವ ಅಂತ ಬಯಸ್ತೀನಿ ನಾನು. ಆದರೆ ಏನು ಮಾಡೋದು, ತೋರಿಸ್ಲಿಕ್ಕೆ ಆಗ್ತಾಯಿಲ್ಲ ನನಗೆ. ನನಗೆ ಹೆದರಿಕೆ ಆಗ್ತದೆ ಒಬ್ಳಿಗೆ. ಅವರೆಲ್ಲ ಮಕ್ಕಳನ್ನ ಹಿಡ್ಕೊಂಡು ನನ್ನ ಯಜಮಾನರು ಅಲ್ಲಿದ್ದಾರೆ, ಎಂತ ಮಾಡೋದು ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ ಗಾರ್ಡನ್ ನೋಡಿ. ನನಗೆ ಭಯ ಭಯ ಆಗ್ತುಂಟು, ಇಲ್ಲಿ ಯಾರೂ ಇಲ್ಲ, ಇಲ್ಲಿ ಯಾರೂ ಇಲ್ಲ, ನನಗೆ ಭಯ ಆಗ್ತುಂಟು. ಹೋಗ್ತಾ ಇದ್ದೀನಿ ನೋಡಿ, ಇಲ್ಲಿ ಯಾರೂ ಇಲ್ಲ. ಇದ್ದಾರೆ ಆ ಕಡೆ ಇಲ್ಲ, ಈ ಕಡೆ ಯಾರೂ ಇಲ್ಲ, ಈ ಕಡೆ ಬರ್ತಾ ಇಲ್ಲ ಯಾರು. ನಾನೇ ಒಬ್ಳು ಹೋಗ್ತಿದ್ದೀನಿ, ನನ್ನ ಯಜಮಾನರು ಎಲ್ಲಿದ್ದಾರೋ ನನಗೊಂದು ಗೊತ್ತಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ನೋಡಿ ಭಯ ಅಂತೂ ಜಾಸ್ತಿ, ತುಂಬ ಜಾಸ್ತಿ. ನಾನು ಭಯ ಪಡೋದಂದರೆ ತುಂಬ ಭಯ ಪಡ್ತೀನಿ ಇದರ ಒಂದು ವಿಷಯದಲ್ಲಿ. ಯಾಕೆ ಗೊತ್ತಾ, ಕತ್ಲೆ ಅಂದರೆ ನನಗೆ ತುಂಬ ಭಯ. ಕತ್ಲೆಯಲ್ಲಿದ್ದು ನಾನು ಮಲಗುವಾಗ ಮೊಬೈಲಿದ್ದು ಲೈಟ್ ಚಾಲು ಮಾಡಿ ಮಲಗುದು, ಯಾಕಂದರೆ ನನಗೆ ಒಟ್ಟು ಲೈಟ್ ಇರಬೇಕು. ಈಗ ಎಂಟ್ರೆನ್ಸಿಗೆ ಬಂದೆ ನಾನು, ನನಗೆ ಭಯ ಆಗ್ತಿತ್ತು ಎಲ್ಲಿ ಹೋದ್ನೋ ಏನು ಅಂತ. ನೋಡಿ ಅಲ್ಲಿ ಮಕ್ಕಳಿಗೆಲ್ಲ ಆಡಲಿಕ್ಕೆ, ದೊಡ್ಡವರಿಗೆಲ್ಲ ಆಡಲಿಕ್ಕೆ ಎಲ್ಲ ಇದೆ. ನೋಡಿ ಎಷ್ಟು ದೊಡ್ಡದು ಗಾರ್ಡನ್ ನೋಡಿ, ಖುಷಿಯಾಗುತ್ತೆ ಒಂಥರ, ಆ ಖುಷಿಯೇ ಬೇರೆ. ಕತ್ಲೆ ಆಯಿತು, ತುಂಬ ಕತ್ಲೆ ಆಯಿತು. ಇನ್ನು ಮಕ್ಕಳನ್ನು ಇಟ್ಕೊಂಡು ಹೊರಡಬೇಕು. ನೋಡಿ ಅಲ್ಲಿ ನೋಡಿ ಮಕ್ಕಳನ್ನು ಇಟ್ಕೊಂಡು ಹೋಗುವ. ಇಲ್ಲಿವರೆಗೆ ನಿನ್ನ ಇನ್ನು ಹೊರಟಿವಿ ಮನೆಗೆ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾವು ಗಾರ್ಡನಿಂದ ಇವಾಗ ಹೊರಟಿವಿ. ಈಗ ಮಕ್ ಮಗ ಅಳೀತಿದ್ದಾನೆ, ಎಂತ ಗೊತ್ತಾನ, ಹೋಗ್ಬಾರ್ದಂತೆ ಮನೆಗೆ, ಮನೆಗೆ ಹೋಗ್ಬಾರ್ದಂತೆ, ಇಲ್ಲೇ ಕುತ್ಕೋಬೇಕಂತೆ. ಅದಕ್ಕೆ ನಾನು ಗಾರ್ಡನಿಂದ ಈಗ ಮನೆಗೆ ಹೊರಟ್ವಿ. ಬಾಯ್ ಬಾಯ್. ಈ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ.